Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Pakistan ಭಾರತದ ಮೇಲೆ ದಾಳಿ ಮಾಡ್ತು. Pahalgam ನಲ್ಲಿ ಇದ್ದಂತಹ ಮುಗ್ಧ ಹಿಂದೂಗಳ ಮೇಲೆ ದಾಳಿ ಮಾಡಿ ಸುಮಾರು ಇಪ್ಪತ್ತ ಆರಕ್ಕೂ ಹೆಚ್ಚಿನ ಜನರನ್ನ ಸಾಯಿಸ್ತು. ಇದಕ್ಕೆ ಭಾರತ ಪ್ರತೀಕಾರವಾಗಿ ಪಾಕಿಸ್ತಾನದ ಉಗ್ರರ ಒಂದು ಗುಂಪಿನ ಮೇಲೆ ಅಥವಾ ಉಗ್ರರು ಎಲ್ಲೆಲ್ಲಿ ಇರ್ತಾರೋ ಅವರನ್ನ ಹುಡುಕಿ ಹುಡುಕಿ ಸಾಯಿಸುವಂತಹ Operation Sindoor ಅನ್ನುವಂತಹ ಒಂದು ಕೆಲಸವನ್ನ ಮಾಡ್ತು. ಇದಾದ ನಂತರದಲ್ಲಿ Pakistan ಒಂದ್ ರೀತಿಯಲ್ಲಿ ಕೋಪದಲ್ಲಿ ಕುದೀತಾ ಇದೆ. ಹಾಗೆಯೇ ಪಾಕಿಸ್ತಾನಕ್ಕೆ ಯಾವಾಗ ಏನ್ ಮಾಡ್ಬೇಕು, ಭಾರತವನ್ನ ಹೇಗೆ ಕಟ್ಟಿ ಹಾಕಬೇಕು, ಭಾರತಕ್ಕೆ ಹೇಗೆ ನೋವನ್ನ ಉಂಟು ಮಾಡಬೇಕು ಅಂತಾನೆ ಯೋಚಿಸ್ತಾ ಇದೆ. ಅದಕ್ಕೆ ಸರಿಯಾಗಿ ಇದೀಗ Pakistan ಭಾರತದ ಮೇಲೆ ದಾಳಿ ಮಾಡುವಂತಹ ಒಂದು ಪ್ರಯತ್ನವನ್ನ ಮಾಡಿದೆ. ಇದಕ್ಕೆ ಭಾರತ ಯಾವ ರೀತಿಯಾಗಿ ಟಕ್ಕರ್ ಕೊಟ್ಟಿದೆ, ಇನ್ನು ಈ ದಾಳಿಯಲ್ಲಿ ಭಾರತ ಬಳಸಿದಂತಹ ಸುದರ್ಶನ ಚಕ್ರ ಯಾವುದು, ಅದು ಪಾಕಿಸ್ತಾನಕ್ಕೆ ಯಾವ ರೀತಿಯಾಗಿ ಅದರ ಪ್ಲಾನ್ ಉಲ್ಟಾ ಆಗುವ ಹಾಗೆ ಮಾಡ್ತು, ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, Pahalgam ನಲ್ಲಿ ಇಸ್ಲಾಮಿಕ್ ಉಗ್ರರಿಂದ ನಡೆದಂತಹ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯೆಯಾಗಿ ಭಾರತ Pakistan ಆಕ್ರಮಿತ ಕಾಶ್ಮೀರ ಪಿಒಕೆ ಅಥವಾ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಉಗ್ರ ಶಿಬಿರಗಳ ವಿರುದ್ಧ Operation Sindoor ಅಡಿಯಲ್ಲಿ ನಿಖರವಾದ ದಾಳಿಯನ್ನು, ಒಂದು ನಿರ್ದಿಷ್ಟವಾದ ದಾಳಿಯನ್ನು ನಡೆಸಿತು. ಈ ಕಾರ್ಯಾಚರಣೆಯ ಬೆನ್ನಲ್ಲೇ ಭಾರತ ಪಾಕಿಸ್ತಾನದ ನಡುವೆ ಯುದ್ಧದಂತಹ ಪರಿಸ್ಥಿತಿ ಉದ್ಭವಿಸ್ತು. Pakistan ಭಾರತದ ಮೇಲೆ ದಾಳಿಯನ್ನು ನಡೆಸಲಿಕ್ಕೆ ಯೋಜನೆಯನ್ನ ರೂಪಿಸ್ತು ಅಂತ ಹೇಳಿ ಇದೀಗ ವರದಿಯಲ್ಲಿ ತಿಳಿಸ್ತಾ ಇರುವಂತ. ಇದೀಗ Pakistan ಭಾರತದ ಮೇಲೆ ದಾಳಿ ನಡೆಸಲಿಕ್ಕೆ ಪ್ಲಾನ್ ಅನ್ನ ಮಾಡ್ಲಿಕ್ಕೆ ಪ್ರಾರಂಭಿಸ್ತು ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ Pakistan ಭಾರತದ ಮೇಲೆ ದಾಳಿನ ನಡೆಸಲಿಕ್ಕೆ ಪ್ಲಾನ್ ಅನ್ನ ಮಾಡ್ತು. ಆದ್ರೆ ಭಾರತೀಯ ಸೇನೆಯ ಒಂದು ಚಾಣಾಕ್ಷತನದಿಂದ, ಬುದ್ಧಿವಂತಿಕೆಯಿಂದ ಪಾಕಿಸ್ತಾನದ ಈ ಕುತಂತ್ರವನ್ನ ಸಂಪೂರ್ಣವಾಗಿ ನಾಶ ಮಾಡುವಲ್ಲಿ ಭಾರತ ಸೇನೆ ಸಕ್ಸಸ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ ಐದು ಮೇ ಏಳು ಎಂಟರ ಮಧ್ಯರಾತ್ರಿಯಂದು ಏನಾಯಿತು ಅಂತ ಅಂದ್ರೆ, ಪಾಕಿಸ್ತಾನವು ಭಾರತದ ಉತ್ತರ ಮತ್ತು ಪಶ್ಚಿಮ ಪ್ರದೇಶಗಳಲ್ಲಿರುವಂತಹ ಹದಿನೈದು ಪ್ರಮುಖ ನಗರಗಳು ಮತ್ತು ಮಿಲಿಟರಿ ನೆಲೆಗಳ ಮೇಲೆ ಡ್ರೋನ್ ಹಾಗೆ ಕ್ಷಿಪಣಿ ದಾಳಿಗಳನ್ನು ನಡೆಸಲಿಕ್ಕೆ ಪ್ರಯತ್ನಿಸಿತು. ಅವಂತಿಪುರ, ಶ್ರೀನಗರ, ಜಮ್ಮು, ಪಠಾಣ್ಕೋಟ್, ಅಮೃತ್ಸರ, ಕಪುರ್ತಲಾ, ಜಲಂಧರ್, ಲುಧಿಯಾನ, ಆದಂಪುರ, ಬಟಿಂಡಾ, ಚಂಡೀಗಢ, ನಲ್, ಫಲೋಡಿ, ಉತ್ತರಲೈ ಮತ್ತು ಭುಜ್ನಂತಹ ಸ್ಥಳಗಳನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡಲಿಕ್ಕೆ ಪ್ರಯತ್ನ ಪಡ್ತು. ಆದ್ರೆ ನಮ್ಮ ಭಾರತದ ಬಳಿ ಇದ್ದಂತಹ ಸುದರ್ಶನ ಚಕ್ರ, ಯಾವುದೇ ಸುದರ್ಶನ ಚಕ್ರ? ಇದರ ಹೆಸರು S four hundred. ಈ ಒಂದು ವ್ಯವಸ್ಥೆಯ ಮೂಲಕ ಪಾಕಿಸ್ತಾನದ ಕ್ಷಿಪಣಿಗಳನ್ನ, ಮಿಸೈಲ್ಗಳನ್ನ ಕ್ಷಣ ಮಾತ್ರದಲ್ಲೇ ಧ್ವಂಸಗೊಳಿಸಲಾಯಿತು. ಆಪರೇಷನ್ ಸಿಂಧೂರ್ನ ಯಶಸ್ಸು, ಆಪರೇಷನ್ ಸಿಂಧೂರದ ಮೊದಲ ಹಂತದ ಯಶಸ್ಸಿನ ನಂತರ ಭಾರತ ತನ್ನ ರಕ್ಷಣಾ ನೀತಿಯನ್ನ ಮತ್ತಷ್ಟು ಬಿಗಿಗೊಳಿಸ್ತು. ಆದ್ರೆ Pakistan ತನ್ನ ಕುತಂತ್ರವನ್ನ ಮುಂದುವರಿಸ್ತು. ಲುಧಿಯಾನ, ಅಮೃತಸರ ಮತ್ತು ಅವಂತಿಪೋರಾದಂತಹ ಪ್ರಮುಖ ನಗರಗಳ ಮೇಲೆ ಮತ್ತೊಂದು ದಾಳಿಗೆ ಯತ್ನಿಸಿತು. ಈ ಬಾರಿ ಭಾರತೀಯ ಸೇನೆ ಕೇವಲ ರಕ್ಷಣಾತ್ಮಕ ಕ್ರಮಗಳಿಗೆ ಸೀಮಿತವಾಗದೆ ಅದನ್ನು ನಂಬಿಕೊಂಡಿರದೆ Pakistan ದ ಲಾಹೋರ್ನಲ್ಲಿರುವಂತಹ ಕ್ಷಿಪಣಿ ಘಟಕಗಳನ್ನೇ ಗುರಿಯಾಗಿಸಿ ನಾಶಪಡಿಸಿತು. ಈ ಕಾರ್ಯಾಚರಣೆಯನ್ನ Operation Sindoor ಟೂ ಅಂತ ಹೇಳಿ ಕರೆಯಲಾಗ್ತಾ ಇದೆ. ಇನ್ನು ಭಾರತೀಯ ಸೇನೆಯ ಈ ಯಶಸ್ವಿ ಕಾರ್ಯಾಚರಣೆಯಿಂದ Pakistan ದ ಉಗ್ರ ಯೋಜನೆಗಳಿಗೆ ತೀವ್ರ ಹಿನ್ನಡೆಯಾಗಿದೆ. ಭಾರತ ತನ್ನ ಗಡಿಗಳನ್ನು ರಕ್ಷಿಸುವಲ್ಲಿ ಮಾತ್ರವಲ್ಲ, ಶತ್ರು ರಾಷ್ಟ್ರದ ಒಳಗೆ ಒಡ್ಡಿರುವಂತಹ ಬೆದರಿಕೆಗಳನ್ನ ತಟಸ್ಥಗೊಳಿಸುವಂತಹ ಸಾಮರ್ಥ್ಯವನ್ನ ಸಾಬೀತುಪಡಿಸಿದೆ. ಇನ್ನು ಭಾರತೀಯ ಸೇನೆಯ ಅಧಿಕಾರಿಗಳ ಪ್ರಕಾರ Operation Sindoor ಇನ್ನೂ ಮುಗ್ದಿಲ್ಲ ಮತ್ತು ದೇಶದ ಭದ್ರತೆಗೆ ಯಾವುದೇ ರೀತಿಯ ಬೆದರಿಕೆ ಬಂದ್ರೂ ಕೂಡ ಅದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನ ಕೊಡಲಾಗ್ತದೆ. ಇನ್ನು ಈ ಘಟನೆಯು ಭಾರತದ ರಕ್ಷಣಾ ಸಾಮರ್ಥ್ಯ ಹಾಗೆ ಕಾರ್ಯತಂತ್ರದ ಶಕ್ತಿಯನ್ನ ಮತ್ತೊಮ್ಮೆ ಜಗತ್ತಿಗೆ ತೋರಿಸಿದೆ. Pakistan ದ ದಾಳಿಯ ಯತ್ನವನ್ನ ವಿಫಲಗೊಳಿಸಿದಂತಹ ಭಾರತ ತನ್ನ ಗಡಿಗಳ ರಕ್ಷಣೆಯಲ್ಲಿ ಯಾವುದೇ ರಾಜಿಗೆ ಸಿದ್ಧ ಇಲ್ಲ ಅನ್ನುವಂತಹ ಸಂದೇಶವನ್ನ ಸ್ಪಷ್ಟವಾಗಿ ಕೊಟ್ಟಿದೆ. ಇನ್ನು Operation Sindoor ಯಶಸ್ಸು ಭಾರತೀಯ ಸೇನೆಯ ಶೌರ್ಯ ಮತ್ತು ಚಾಣಾಕ್ಷತನಕ್ಕೆ ಸಾಕ್ಷಿಯಾಗಿದೆ. ಇನ್ನು Pakistan ದ ಕಡೆಯಿಂದ ಭಾರತದ ಮೇಲೆ ದಾಳಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಭಾರತ ಬಳಸಿದ ಸುದರ್ಶನ ಚಕ್ರ ಅದೆಷ್ಟು ಫಾಸ್ಟ್ ಆಗಿ ತಿರುಗ್ತು, ಯಾವುದೇ ಸುದರ್ಶನ ಚಕ್ರ, ಇದೆಲ್ಲವನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, Pakistan ದತ್ತ ತಿರುಗಿಸಿದಂತಹ ಸುದರ್ಶನ ಚಕ್ರದ ಹೆಸರು ಆಗ್ಲೇ ಹೇಳಿದಂತೆ S four hundred Triumph. Pakistan ದ ವೈಮಾನಿಕ ದಾಳಿಯನ್ನ ವಿಫಲಗೊಳಿಸಲಿಕ್ಕೆ ಭಾರತೀಯ ವಾಯುಪಡೆ S four hundred Triumph ವಾಯು ರಕ್ಷಣಾ ವ್ಯವಸ್ಥೆಯನ್ನ ನಿಯೋಜಿಸಿದೆ. S four hundred Triumph ವಿಶ್ವದ ಅತ್ಯಂತ ಮುಂದುವರಿದ ವಾಯು ರಕ್ಷಣಾ ವ್ಯವಸ್ಥೆಗಳಲ್ಲಿ ಒಂದಾಗಿದೆ. ಆಪರೇಷನ್ ಸಿಂಧೂರಾಗೆ ಪ್ರತೀಕಾರವಾಗಿ Pakistan ನಡೆಸಿದಂತಹ ವೈಮಾನಿಕ ದಾಳಿಯನ್ನ ವಿಫಲಗೊಳಿಸಲಿಕ್ಕೆ ಭಾರತೀಯ ವಾಯುಪಡೆ ಬುಧವಾರ ತನ್ನ ಬಲಿಷ್ಠ S four hundred Triumph ವಾಯು ರಕ್ಷಣಾ ವ್ಯವಸ್ಥೆಗಳನ್ನ ನಿಯೋಜಿಸಿದೆ ಅಂತ ಹೇಳಿ ಮೂಲಗಳು ತಿಳಿಸಿರುವಂತದ್ದು. ಇನ್ನು S four hundred Triumph ಪ್ರಪಂಚದ ಅತ್ಯಂತ ಸುಧಾರಿತ ವಾಯು ರಕ್ಷಣಾ ವ್ಯವಸ್ಥೆಗಳಲ್ಲಿ ಒಂದಾಗಿದೆ. ಇನ್ನು ಇದನ್ನ ಸುದರ್ಶನ ಚಕ್ರ ಅಂತ ಹೇಳಿ ಕರೆಯೋದ್ ಯಾಕೆ? ಇದೇನು ರೌಂಡ್ ರೌಂಡ್ ಆಗಿದ್ಯಾ ಅಥವಾ ಸುದರ್ಶನ ಚಕ್ರದಂತೆ ಕೆಲಸ ಮಾಡುತ್ತಾ ಅಂತ ಹೇಳಿ ನೀವು ಕೇಳಬಹುದು. ಯಾಕೆ ಇದನ್ನ ಸುದರ್ಶನ ಚಕ್ರ ಅಂತ ಹೇಳಿ ಹೇಳ್ತಾರೆ ಅಂತ ಅಂದ್ರೆ, ರಕ್ಷಣಾ ಅಧಿಕಾರಿಗಳ ಪ್ರಕಾರ Pakistan ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನ ಬಳಸಿಕೊಂಡು ಉತ್ತರ ಹಾಗೆ ಪಶ್ಚಿಮ ಭಾರತದಾದ್ಯಂತ ಅನೇಕ ಮಿಲಿಟರಿ ಗುರಿಗಳ ಮೇಲೆ ದಾಳಿ ಮಾಡಲಿಕ್ಕೆ ಪ್ರಯತ್ನಿಸಿತು. ಅವಂತಿಪೋರಾ, ಶ್ರೀನಗರ, ಜಮ್ಮು, ಪಠಾಣ್ಕೋಟ್, ಅಮೃತಸರ, ಆಗ್ಲೇ ಹೇಳಿದಂತೆ ಲುಧಿಯಾನ ಮತ್ತು ಭುಜ್ನಲ್ಲಿರುವಂತಹ ಕೆಲವು ಜಾಗಗಳನ್ನ ಸೇರಿಸ್ಕೊಂಡು, ಅಂದ್ರೆ ಕೆಲವೊಂದೊಂದು ಪ್ರಮುಖ ಪ್ಲೇಸ್ಗಳು ಅದೆಲ್ಲವನ್ನ ಕೂಡ ಸೇರಿಸ್ಕೊಂಡು ದಾಳಿ ಮಾಡ್ಬೇಕು ಅಂತ ಅನ್ಕೊಳ್ತು. ಇನ್ನು ಇದನ್ನ ಸುದರ್ಶನ ಚಕ್ರ ಅಂತ ಕರೆಯಲ್ಪಡುವಂತಹ S four hundred Triumph ವಾಯು ರಕ್ಷಣಾ ವ್ಯವಸ್ಥೆಗಳಿಂದ ಸ್ಫೋಟಕಗಳನ್ನ ತಡೆ ಹಿಡಿದು ಅದನ್ನ ನಿಷ್ಕ್ರಿಯ ಮಾಡುತ್ತೆ. ಭಾರತಕ್ಕೆ ಮೊದಲ S four hundred Triumph ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಬಂತು. ಮಿಕ್ಕ ಎರಡು ಟ್ರಯಂಪ್ಗಳು S four hundred ಟ್ರಯಂಪ್ಗಳು ಕ್ರಮವಾಗಿ ಎರಡು ಸಾವಿರದ ಇಪ್ಪತ್ತ ಎರಡು ಹಾಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಭಾರತದ ಡಿಫೆನ್ಸ್ಗೆ ಸೇರ್ಪಡೆಗೊಳ್ತು. ಇನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ಭಾರತದ ಬಳಿ ಮೂರು ಸ್ಕ್ವಾಡ್ರನ್ಗಳಿವೆ. ಇನ್ನು ರಷ್ಯಾ ಯುಕ್ರೇನ್ ಯುದ್ಧದಿಂದಾಗಿ ಉಳಿದ ಎರಡು ಸ್ಕ್ವಾಡ್ರನ್ಗಳ ಕೆಲಸ ಸದ್ಯಕ್ಕೆ ಸ್ಥಗಿತಗೊಂಡಿದೆ. ಈ S four hundred ಟ್ರಯಂಪ್ ಅನ್ನ ಭಾರತ Pakistan ಮತ್ತು ಚೀನಾದ ಗಡಿಯಲ್ಲಿ ನಿಯೋಜಿಸಿದೆ. ಏನಿದು S four hundred Triumph? Russia ಹಾಗೆ ಭಾರತದ ನಡುವಿನ ಮಹತ್ವದ ರಕ್ಷಣಾ ಸಾಮಗ್ರಿ ಒಪ್ಪಂದದ ಒಂದು ಭಾಗ ಅಂತಾನೆ ಹೇಳಬಹುದು. ಭಾರತಕ್ಕೆ S four hundred ಕ್ಷಿಪಣಿ ನಲವತ್ತು ಸಾವಿರ ರೂಪಾಯಿ ಕೋಟಿಗೆ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು. ಇದು ನಮ್ಮ ತಲೆಮಾರಿನ, ನಮ್ಮ ಜನರೇಷನ್ ತಯಾರಿಸಲಾದಂತಹ ವಿಶೇಷವಾದಂತಹ ಮಿಸೈಲ್ ಅಥವಾ ಕ್ಷಿಪಣಿ ನಿರೋಧಕ ವ್ಯವಸ್ಥೆ. ಅಮೆರಿಕ ಸಿದ್ಧಪಡಿಸಿರುವಂತಹ ಥಾಡ್ ಕ್ಷಿಪಣಿ ನಿರೋಧಕ ವ್ಯವಸ್ಥೆಗಿಂತ ಸಾಕಷ್ಟು ಸುಧಾರಿತ ತಂತ್ರಜ್ಞಾನಗಳನ್ನ ಇದು ಒಳಗೊಂಡಿದೆ. ಇನ್ನು ಒಂದ್ ಕಡೆಯಿಂದ ಮತ್ತೊಂದ್ ಕಡೆಗೆ ಇದನ್ನು ತುಂಬಾ ಈಸಿಯಾಗಿ ತೆಗೆದುಕೊಂಡು ಹೋಗಬಹುದು, ಅದು ಕೂಡ ಕೇವಲ ಐದು ನಿಮಿಷಗಳಲ್ಲಿ. ಇದರ ಜೊತೆಗೆ ಅಮೆರಿಕ ನಿರ್ಮಿತ ಸೂಪರ್ ಫ್ಲೈಟ್ ಅಂತ ಕರೆಯುವ ಶಕ್ತಿಶಾಲಿ ಎಫ್ ತರ್ಟಿ ಫೈವ್ ಸೇರಿದಂತೆ ವಾಯು ಮಾರ್ಗದಲ್ಲಿ ಒಂದೇ ಸಲಕ್ಕೆ ನೂರು ಗುರಿಗಳನ್ನ ಹಿಂಬಾಲಿಸ್ಕೊಂಡು ಬೆನ್ನಟ್ಕೊಂಡು ಮತ್ತು ಆರು ಗುರಿಗಳನ್ನ ಒಂದೇ ಟೈಮ್ಗೆ ನಿರೋಧಿಸುವ ಅಥವಾ ಅದರ ಒಂದು ತಟಸ್ಥಗೊಳಿಸುವಂತಹ ಒಂದು ಸಾಮರ್ಥ್ಯ ಈ ಕ್ಷಿಪಣಿ ನಿರೋಧಕ ವ್ಯವಸ್ಥೆಗೆ ಇದೆ. ಇನ್ನು S four hundred ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ, S four hundred Triumph ಒಂದು ಶಕ್ತಿಶಾಲಿ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯಾಗಿದೆ. ಇದನ್ನ ರಷ್ಯಾದ ಎನ್ ಪಿ ಒ ಅಲ್ಮಾಜ್ ಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಅಭಿವೃದ್ಧಿಪಡಿಸಿತು. ಈ ವ್ಯವಸ್ಥೆ ಎಸ್ ತ್ರೀ ಹಂಡ್ರೆಡ್ ಎಂಬಂತಹ ಹಳೆಯ ವ್ಯವಸ್ಥೆಯನ್ನೇ ಬೇಸ್ ಆಗಿಟ್ಕೊಂಡು ಮಾಡಲಾಗಿದೆ. S four hundred ರಷ್ಯಾ ಸೇನೆಗೆ ಎರಡು ಸಾವಿರದ ಏಳರ ಏಪ್ರಿಲ್ ಇಪ್ಪತ್ತ ಎಂಟರಂದು ಸೇರ್ಪಡೆಗೊಳಿಸಲಾಯಿತು. ಜೊತೆಗೆ ಆಗಸ್ಟ್ ಆರರಂದು ಇದು ಮೊದಲ ಬಾರಿಗೆ ಕೆಲಸವನ್ನು ನಡೆಸ್ತಾ ಅಥವಾ ಕಾರ್ಯಾಚರಣೆಗೆ ಬಳಸಲಾಯಿತು. ಇತ್ತೀಚೆಗೆ ರಷ್ಯಾ ಹೊಸದಾಗಿ ಎಸ್ ಫೈವ್ ಹಂಡ್ರೆಡ್ ಅನ್ನುವಂತಹ ಇನ್ನೂ ಅಡ್ವಾನ್ಸ್ಡ್ ತಂತ್ರಜ್ಞಾನ ಇರುವಂತಹ ಮುಂದುವರೆದ ವ್ಯವಸ್ಥೆಯನ್ನ ಪರಿಚಯಿಸಿದೆ. ಇದು ಎಸ್ ಫೋರ್ ಹಂಡ್ರೆಡ್ಗೆ ಅಪೂರಕವಾಗಿರುವಂಥದ್ದು. ಇನ್ನು S four hundred ಯಾಕೆ ತುಂಬಾ ಇಂಪಾರ್ಟೆಂಟ್, ಮಹತ್ವವನ್ನ ಪಡ್ಕೊಳ್ಳುತ್ತೆ? ಇದನ್ನ NATO S A twenty one Growler ಅಂತ ಕೂಡ ಕರೆಯುತ್ತೆ. ಇದು ಶತ್ರುಗಳ ವಿಮಾನ, ಕ್ಷಿಪಣಿ ಮತ್ತು ಡ್ರೋನ್ಗಳನ್ನ ಹಾರ್ತಾ ಇರುವಾಗಲೇ ಹೊಡೆದುರುಳಿಸ್ಲಿಕ್ಕೆ ಅಂತಾನೆ ಇದನ್ನ ಒಂದು ರೂಪುಗೊಳಿಸಲಾಗಿರುವಂತದ್ದು. ಇನ್ನು ನಾನ್ನೂರು ಕಿಲೋಮೀಟರ್ ದೂರದ ಗುರಿಗಳನ್ನ ಕೂಡ ನಾಶ ಮಾಡುವಂತಹ ಸಾಮರ್ಥ್ಯ ಇದಕ್ಕಿದೆ. ಆರ್ನೂರು ಕಿಲೋಮೀಟರ್ ವ್ಯಾಪ್ತಿಯವರೆಗೂ ಕೂಡ ಟಾರ್ಗೆಟ್ಗಳನ್ನ ಪತ್ತೆ ಹಚ್ಚಬಹುದು. ಇನ್ನು ಎಸ್ ತ್ರೀ ಹಂಡ್ರೆಡ್ಗೆ ಹೋಲಿಸಿದ್ರೆ S four hundred ತುಂಬಾ ಫಾಸ್ಟ್ ಆಗಿ ಕ್ಷಿಪಣಿಗಳನ್ನ ಅಥವಾ ಮಿಸೈಲ್ಗಳನ್ನ ಹೊಡೆದು ನುಚ್ಚುನೂರು ಮಾಡಿ ಬಿಸಾಕ್ಬಿಡುತ್ತೆ. ಇನ್ನು ಸ್ಟೆಲ್ತ್ ತಂತ್ರಜ್ಞಾನ ಹೊಂದಿದ ಗುರಿಗಳನ್ನ ಕೂಡ ಪತ್ತೆ ಹಚ್ಚಿ ಹೊಡೆಯುವಂತಹ ಸಾಮರ್ಥ್ಯ ಇದೆ. ಅಂದ್ರೆ ಕೆಲವೊಂದು ಮಿಸೈಲ್ಗಳಾಗಿರ್ಬಹುದು, ಕೆಲವೊಂದು ವೆಪನ್ಸ್ಗಳನ್ನ ಅದನ್ನ ಹುಡುಕಕ್ಕೆ ಸಾಧ್ಯ ಇರಲ್ಲ ಅಥವಾ ಅದು ಬರ್ತಾ ಇರುವಂತದ್ದೇ ಗೊತ್ತಾಗಲ್ಲ. ಅಂತಹ ಒಂದು ತಂತ್ರಜ್ಞಾನ ಇರುವಂತಹ ವೆಪನ್ಸ್ ಗಳನ್ನ ಕೂಡ ಪತ್ತೆ ಹಚ್ಚಿ ಹೊಡೆಯುವಂತಹ ಸಾಮರ್ಥ್ಯ ಇದಕ್ಕಿದೆ. ಇನ್ನು ಭಾರತದ ಪಾಲಿಗೆ ಇದರ ಮಹತ್ವ ನಮಗೆ ಗೊತ್ತಾಗಿರುವಂತದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತ ರಷ್ಯಾದಿಂದ ಐದು S four hundred ಘಟಕಗಳನ್ನ ಖರೀದಿಸಲಿಕ್ಕೆ ಐದು ಶತಕೋಟಿ ಡಾಲರ್, ಅಂದ್ರೆ ಒಂದ್ ರೀತಿಯಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಒಂದು ವೆಚ್ಚದ ಒಪ್ಪಂದಕ್ಕೆ ಸಹಿ ಹಾಕ್ತು. ಆಗ ಅಮೆರಿಕದಿಂದ ನಿರ್ಬಂಧಗಳ ಬೆದರಿಕೆ ಇದ್ರು ಕೂಡ, ಅಂದ್ರೆ ಈ ತರ ತಗೊಳ್ಬೇಡಿ ನೀವು ಅಂತ ಹೇಳಿ ಬೆದರಿಕೆ ಹಾಕಿದ್ರು ಕೂಡ ಭಾರತ ಯಾವುದಕ್ಕೂ ಕೂಡ ತಲೆಯನ್ನ ಕೆಡಿಸ್ಕೊಳ್ದೆ S four hundred ಅನ್ನ ಖರೀದಿಸುವಂತಹ ನಿರ್ಧಾರವನ್ನು ತೆಗೆದುಕೊಳ್ತು. ಇನ್ನು S four hundred ಒಂದು ಸಿಸ್ಟಮ್ನ ಈ ಕ್ಷಿಪಣಿ ನಿರೋಧ ವ್ಯವಸ್ಥೆಯ ಒಂದು ರಚನೆ ಯಾವ ರೀತಿಯಾಗಿದೆ ಅಂತ ಅಂದ್ರೆ, ಒಂದು S four hundred ವ್ಯವಸ್ಥೆಯಲ್ಲಿ ಅತ್ಯಂತ ಉದ್ದವಾಗಿರುವಂತಹ ರೇಡಾರ್, ಕಮಾಂಡ್ ಕಂಟ್ರೋಲ್ ವಾಹನ, ಗುರಿಗಳನ್ನ ಪತ್ತೆ ಹಚ್ಚುವ ಇನ್ನೊಂದು ರೇಡಾರ್, ಎರಡು ಲಾಂಚರ್ ಬಳಕೆಯ ಘಟಕಗಳಿರ್ತವೆ. ಇನ್ನು ಪ್ರತಿ ಲಾಂಚರ್ನಲ್ಲಿ ನಾಲ್ಕು ಕ್ಷಿಪಣಿಗಳನ್ನ ಇಡಬಹುದಾಗಿದೆ. S four hundred ಶಸ್ತ್ರಸಜ್ಜಿತವಾಗಿರುವಂತಹ ನಾಲ್ಕು ಬಗೆಯ ಕ್ಷಿಪಣಿಗಳ ವ್ಯಾಪ್ತಿಯನ್ನ ಹೊಂದಿದೆ. ನಲವತ್ತು ಕಿಲೋಮೀಟರ್, ನೂರ ಇಪ್ಪತ್ತು ಕಿಲೋಮೀಟರ್, ಇನ್ನೂರ ಐವತ್ತು ಕಿಲೋಮೀಟರ್ ಮತ್ತು ನಾನ್ನೂರು ಕಿಲೋಮೀಟರ್. ಇದರ ರೇಡಾರ್ ಒಂದೇ ಟೈಮ್ನಲ್ಲಿ ನೂರಕ್ಕಿಂತ ಹೆಚ್ಚು ಗುರಿಗಳನ್ನ ಟ್ರ್ಯಾಕ್ ಮಾಡಬಹುದು ಮತ್ತು ಹನ್ನೆರಡು ಗುರಿಗಳನ್ನ ತತ್ಕ್ಷಣದಲ್ಲಿಯೇ ಹುಡುಕಿಕೊಳ್ಳಬಹುದು. ಇನ್ನು ಇಪ್ಪತ್ತ ಏಳು ಕಿಲೋಮೀಟರ್ ಎತ್ತರದಲ್ಲಿರುವಂತಹ ಗುರಿಗಳನ್ನ ಕೂಡ ಇದು ಹೊಡೆದು ಬಿಸಾಕಬಹುದು. ಎಲ್ಲ ಕಾರಣಗಳಿಂದಾಗಿ S four hundred ಟ್ರಯಂಪ್ ಅತ್ಯಂತ ಪ್ರಮುಖವಾಗಿದೆ. ಭಾರತಕ್ಕೆ ಇದೊಂದು ಸುದರ್ಶನ ಚಕ್ರ ಅಂತಾನೆ ಹೇಳ್ಬಹುದು. ಆ ಯಾಕಂತ ಹೇಳಿದ್ರೆ Pakistan ಏನಾದ್ರೂ ಯೋಚನೆ ಮಾಡಿಬಿಡಿ ಸ್ನೇಹಿತರೆ, ಅದು ಯೋಚಿಸಿದಂತಹ ಹದಿನೈದು ಜಾಗಕ್ಕೆ ಏನಾದ್ರೂ ದಾಳಿ ಮಾಡಿಬಿಟ್ಟಿದ್ರೆ ಎಷ್ಟೊಂದು ಜನರ ಸಾವು ನೋವುಗಳಾಗ್ತಾ ಇತ್ತು ಅಲ್ವಾ. ಭಾರತಕ್ಕೆ ಸಿಕ್ಕಂತಹ ಒಂದು ಅತ್ಯಮೂಲ್ಯವಾದಂತಹ ಒಂದು ವೆಪನ್ ಅಂತಾನೆ ಅಥವಾ ಒಂದು ಸಿಸ್ಟಮ್ ಅಂತಾನೆ ಹೇಳ್ಬಹುದು ಈ S four hundred ಟ್ರಯಂಪ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.